ನಮಸ್ಕಾರ ಕರ್ನಾಟಕ. ಈ ಒಂದು ಸಂಚಿಕೆಯಲ್ಲಿ ಕರ್ನಾಟಕ ಸರ್ಕಾರದ ಗೃಹ ನಿರ್ಮಾಣ ಮಂಡಳಿಯ ಕಡೆಗೆ ಹೋಗೋಣ. ಗೃಹ ನಿರ್ಮಾಣ ಮಂಡಳಿಯ ಪರಿಸ್ಥಿತಿ ಎಲ್ಲರಿಗೂ ಗೊತ್ತು, ಮಂತ್ರಿಗಳಿಗೂ ಗೊತ್ತು, ಮುಖ್ಯಮಂತ್ರಿಗಳಿಗೂ ಗೊತ್ತು, ಶಾಸಕರಿಗೂ ಗೊತ್ತು, ಜನರಿಗೂ ಗೊತ್ತು. ಆದರೆ ಯಾರೂ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತು ಶಸ್ ಶತಸಿದ್ಧ ಅಂತಕ್ಕಂಥದ್ದನ್ನು ಜನರು ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ. ಯಾಕೆಂದರೆ ಒಂದು ಜೀವಂತ ಉದಾಹರಣೆ, ಕಲಬುರಗಿ ನಗರದಲ್ಲಿ ಈ ರಿಂಗ್ ರಸ್ತೆ ಇದೆಯಲ್ಲ, ಖರ್ಗೆ ಪೆಟ್ರೋಲ್ ಪಂಪ್ ಹತ್ರ ಟೊಯೋಟೊ ಕರ್ಣ ಟೊಯೋಟೊ ಶೋರೂಮ್ ಎದುರುಗಡೆ ಒಂದು ಕೆ ಎಚ್ ಬಿ ಕಾಂಪ್ಲೆಕ್ಸ್ ಇದೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದೆ ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸು ಕೂಡ ಅಲ್ಲೇ ಇದೆ. ನೀವು ನೋಡಿರೋ ನೋಡಿರ್ಬೋದು, ನಾನು ನನಗೆ ಗೊತ್ತಾಗೋದಿಲ್ಲ. ಇಷ್ಟು ಗಲೀಜಿದೆ ರೀ, ಎಂಥ ಗಲೀಜಿದೆ ಎಲ್ಲ ಕಡೆ. ಎಷ್ಟು ಗಲೀಜು ಅಂದರೆ ಏನು ಬೇಕಾದ್ದನ್ನು ಹಾಕಿದ್ದಾರೆ, ಏನೇನು ಹಾಕಿದ್ದಾರೆ ಅಂತ ನನಗೆ ಹೇಳೋಕ್ಕಾಗಲ್ಲ. ಆದರೆ ಇನ್ನೊಂದು ಮಾತು ಹೇಳ್ತೀನಿ, ಆ ಕಾಂಪ್ಲೆಕ್ಸು ಅನಾಗರಿಕರಿಗೆ, ಯಾರು ಕೆಟ್ಟ ಕೆಲಸ ಮಾಡ್ತಿದ್ದಾರೆ, ಅಕ್ರಮ ಚಟುವಟಿಕೆಗಳ ಮಾಡ್ತಿದ್ದಾರೆ, ಅದು ತವರು ಮನೆಯಾಗಿದೆ. ಅಲ್ಲಿ ನೀವು ನೋಡ್ಬೋದು, ಸಿಗರೇಟನ್ನು ಇಷ್ಟು ಸೇದಿ ಸೇದಿ ಬಿಸಾಕಿದ್ದಾರೆ, ಭಾಳ ಗಲೀಜು, ಕೆಟ್ಟ ಅನಿಸ್ಬಿಡ್ತದೆ. ಹ್ಯಾಗ್ರಿ, ಏನು ನಮ್ಗೆ ನಾಚಿಕೆ ಆಗಬೇಕು ಈ ಭಾಗದ ನಮಗೆ. ಯಾಕೆ ಹೇಳ್ತೀನಿ ಈ ಮಾತಂದರೆ, ಅದೇ ಬೆಂಗಳೂರದಾಗ ನೋಡ್ರಿ, ಒಂದು ನಾಲ್ಕು ರೂಮಿಂದ ಕಚೇರಿ ಇದ್ದರೆ ಅಲ್ಲೊಬ್ಬ ಸೆಕ್ಯೂರಿಟಿ ಗಾರ್ಡ್ ಇರ್ತಾನೆ, ಗಾರ್ಡನ್ ಇರ್ತದೆ, ಎಂಥ ಚಂದ ಅವ್ರು ಕಾಪಾಡ್ಕೊಂಡು ಸ್ವಚ್ಛತೆಯಿಂದ ಕಾಪಾಡ್ಕೊಂಡು ನೋಡ್ರಲ್ಲ ಬೆಂಗಳೂರು. ನಮ್ಮದು ಕರ್ನಾಟಕ ಸರ್ಕಾರ, ನಮ್ಮದೇನು ನಮ್ಮ ಬೇರೆ ದೇಶದಲ್ಲಿದೆನಾ? ಕಲಬುರಗಿ ಬೇರೆ ದೇಶದ ಬೇರೆ ರಾಜ್ಯದಲ್ಲಿದೆನಾ? ಮ ಬೆಂಗಳೂರಿಗೂ ಮತ್ತು ಕಲಬುರಗಿಗೂ ಯಾಕೆ ತಾರತಮ್ಯ? ಇಲ್ಲಿ ಬೆಂಗಳೂರಿನಂತೆ ಯಾಕೆ ಕಾರ್ಯನಿರ್ವಹಿಸಲ್ಲ ಅಧಿಕಾರಿಗಳು? ಅಂಥ ದೊಡ್ಡ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೆ ಒಬ್ಬನೇ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇಲ್ಲ, ಬಹುಶಃ ಅಲ್ಲಿ ಕಸ ಗುಡಿಸುವವರು ಇಲ್ಲ. ಆ ಯಾರು ಕಾಂಪ್ಲೆಕ್ಸಲ್ಲಿ ಬಾಡಿಗೆಯನ್ನು ತೆಗೆದುಕೊಂಡಿದ್ದಾರೆ ಅವರು ತಮ್ಮದವ್ರು ಸ್ವಚ್ಛ ಮಾಡ್ಕೊಂಡು ಬಿಟ್ಟು ಕೂತು ಬಿಟ್ಟಿರ್ತಾರೆ. ಹೀಗಿರುವುದರಿಂದ ಇನ್ನೊಂದು ಏನು ಜನ ಮಾತಾಡ್ತಾರೆ ಅಂದರೆ, ಕ ಕಲಬುರಗಿಯ ಈ ಗೃಹ ನಿರ್ಮಾಣ ಮಂಡಳಿಯಲ್ಲಿ ಕಾರ್ಯನಿರ್ವಹಿಸಿದವರು ಬಹಳ ಶ್ರೀಮಂತರಂತೆ. ಅಲ್ಲಿ ಬಂದು ಇಲ್ಲಿ ಜಾಯ್ನ್ ಆಗೋಕ್ಕಿಂತಲೂ ಮುಂಚೆ ಊಟಕ್ಕೂ ಗತಿ ಇಲ್ಲದವರು, ಚಡ್ಡಿಗೂ ಗತಿ ಇಲ್ಲದವರು ಕೋಟ್ಯಾಧೀಶರಂತೆ. ಭಾಳ ಹಿರಿಯರು ಹೇಳ್ತಕ್ಕಂಥ ಮಾತಿದು. ಈ ಏನು ರಿಟೈರ್ಮೆಂಟ್ ಆಗಿ ಹೋಗಿದ್ದಾರಲ್ಲ, ಈಗಲೂ ಕೂಡ ಇವರಿಗೆ ಲೋಕಾಯುಕ್ತರಿಂದ ತನಿಖೆ ಮಾಡಿಸಿದರೆ ಕೋಟಿ ಕೋಟಿ ಹಣ ಹೊರಗೆ ಬರ್ತಾವೆ ಅಂತಕ್ಕಂಥ ಮಾತನ್ನು ಜನ ಮಾತಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನಂದು ವಿನಂತಿ ಇದೆ ಸರ್ಕಾರಕ್ಕೆ, ಇಲ್ಲಿ ಎಷ್ಟು ಜನ ಎದ್ದು ಕಾಣ್ತಿದ್ದಾರಲ್ಲ ಶ್ರೀಮಂತಗಿರಿಯಲ್ಲಿ, ಗೊತ್ತಾಗುತ್ತೆ ಜನರಿಗೆ. ಜನರಲ್ಲಿ ಒಂದು ಅನಾಲಿಸಿಸ್ ಮಾಡಿ ಜನರಿಂದ ತಿಳ್ಕೊಂಡು ಅಂಥವರ ಮೇಲೆ ಲೋಕಾಯುಕ್ತ ದಾಳಿಗೆ ಅನುಮತಿ ಕೊಟ್ಟು ಅನುಮತಿಸಿದರೆ ಆ ಸರ್ಕಾರದ ಹಣ ಸರ್ಕಾರಕ್ಕೆ ಬರುತ್ತೆ. ಎಲ್ಲಕ್ಕಿಂತಲೂ ಹೆಚ್ಚಿನ ಲಾಭ ಏನಂದರೆ, ಮುಂದೆ ಗೃಹ ಮಂಡಳಿಯಲ್ಲಿ ಏನು ಕಾಮ್ ಕೆಲಸ ಮಾಡ್ತಾರಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, ಎ ಡಬ್ಲ್ಯೂ ಆಗಲಿ, ಯಾರೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ ಈ ಸರ್ಕಾರ ಮಾಡಿಕೊಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನೊಂದು ಕಲಬುರಗಿ ಮಹಾನಗರ ಪಾಲಿಕೆ ಆಯುಕ್ತರು ಈ ಒಂದು ಕಾಂಪ್ಲೆಕ್ಸ್ಗೆ ವಿಸಿಟ್ ಮಾಡಿ ಅಲ್ಲಿ ಸ್ವಚ್ಛತೆ ಕ್ರಮ ಕೈಗೊಳ್ಳುವಂತೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.